ಪ್ರತಿಬಿಂಬ ಚಾನಲ್ಗೆ ಸ್ವಾಗತ. ಕಾದಂಬರಿಯ ಶೀರ್ಷಿಕೆ ನೆನಪಿನ ಹಾದಿಯಲಿ, ಭಾಗ ಒಂದು. ಮಳೆಯ ಸಣ್ಣ ಹನಿಗಳು ಕಿಟಕಿಯ ಮೇಲೆ ಬಡಿದಾಡುತ್ತಿದ್ದವು. ಬೆಂಗಳೂರು ನಗರದ ಆ ಸಂಜೆ ಹಳದಿ ಬೆಳಕಿನಲ್ಲಿ ತೋಯ್ದು ಕಂಗೊಳಿಸುತ್ತಿತ್ತು. ಆ ಬಸ್ಸಿನಿಂದ ಇಳಿಯುತ್ತಿದ್ದಳು ಮೀರಾ, ಹಳ್ಳಿಯ ಹುಡುಗಿ, ಕಣ್ಣಿನಲ್ಲಿ ಕನಸುಗಳ ಬೆಳಕು. ಬಾಲ್ಯದಲ್ಲೇ ಅವಳಿಗೆ ಓದಿನ ಮೇಲೆ ಅನೇಕ ಆಸಕ್ತಿ. ಹಳ್ಳಿಯ ಶಾಲೆಯ ಮಣ್ಣಿನ ಹಾಳು ಕುರ್ಚಿಗಳಲ್ಲೂ ಅವಳ ಕನಸು ಕಟ್ಟುತ್ತಿದ್ದಳು. ಒಂದು ದಿನ ನಾನು ಶಿಕ್ಷಕಿಯಾಗಬೇಕು ಎಂದು ಅವಳು ಯಾವಾಗಲೂ ಅಪ್ಪನಿಗೆ ಹೇಳುತ್ತಿದ್ದಳು. ಅಪ್ಪನ ನಗು ಅವಳಿಗೆ ಆಶೀರ್ವಾದವಾಗಿತ್ತು. ಆ ಕನಸಿನ ಹಿಂದೆ ಓಡುತ್ತಾ ಅವಳು ನಗರಕ್ಕಿಳಿದಳು. ಹಳೆಯ ಚೀಲ, ಕೇವಲ ಕೆಲವು ಪುಸ್ತಕಗಳು ಮತ್ತು ತುಂಬ ನಿರೀಕ್ಷೆ, ಅಷ್ಟೇ ಅವಳ ಸಂಪತ್ತು. ನಗರ ಹೊಸದು, ಜನರು ಅಪರಿಚಿತರು. ದಿನದಲ್ಲಿ ಕಾಲೇಜು, ರಾತ್ರಿ ಬಟ್ಟೆ ಅಂಗಡಿಯಲ್ಲಿ ಕೆಲಸ. ಅವಳ ದಿನಗಳು ಹೋರಾಟದಿಂದ ತುಂಬಿದ್ದರೂ ಮುಖದಲ್ಲಿ ನಗು ಕಡಿಮೆಯಾಗಲಿಲ್ಲ. ಅವಳ ನಗು ಎಂದೂ ಕೃತಕವಾಗಿರಲಿಲ್ಲ. ಅದು ಬದುಕಿನ ವಿಶ್ವಾಸದಿಂದ ಹುಟ್ಟಿದ್ದ ನಗು. ಆಕೆ ರಾತ್ರಿ ಮನೆಗೆ ಬಂದು ಕಿಟಕಿಯ ಹತ್ತಿರ ಕುಳಿತುಕೊಂಡು ಹಳ್ಳಿಯ ಆಕಾಶವನ್ನು ನೆನಪಿಸುತ್ತಿತ್ತು. ತಾರೆಯಿಲ್ಲದ ನಗರೀಕರಣದ ನಡುವೆ ಅವಳ ಮನಸ್ಸು ಹಳ್ಳಿಯ ಹೊಲಗಳತ್ತ ಹಾರುತ್ತಿತ್ತು.
ನಾನು ನನ್ನ ಹಳ್ಳಿಯ ಮಕ್ಕಳಿಗೆ ಬೆಳಕು ತರುವೆ ಎಂದು ತಾನು ತಾನೇ ಹೇಳಿಕೊಳ್ಳುತ್ತಾಳೆ. ದಿನಗಳು ಹೀಗೆಯೇ ಸಾಗುತ್ತಾ ಅವಳ ಜೀವನದಲ್ಲಿ ಹೊಸ ಬೆಳಕು ಬೆಳಗಿತು. ಕಾಲೇಜಿಗೆ ಹೊಸ ಉಪನ್ಯಾಸಕ ಬಂದರು. ಅವರ ಹೆಸರು ಆದಿತ್ಯ. ಗಂಭೀರ ಮುಖ, ನಿಶಬ್ದ ನಡೆ, ಆದರೆ ಮಾತಿನಲ್ಲಿ ಅರ್ಥಪೂರ್ಣತೆ. ಮೊದಲ ಪಾಠದ ದಿನವೇ ಅವನು ಹೇಳಿದನು, ವಿದ್ಯೆ ಅಂದರೆ ಅಂಕಗಳಲ್ಲ, ಅದು ಬದುಕು ನೋಡುವ ದೃಷ್ಟಿ. ಅದು ಮೀರಾಳ ಹೃದಯವನ್ನು ತಟ್ಟಿತು. ಅವಳು ಹಿಂದಿನ ಯಾವ ಉಪನ್ಯಾಸದಲ್ಲೂ ಕೇಳದ ಶಾಂತಿ, ಪ್ರೇರ ಪ್ರೇರಣೆ ಆ ಮಾತಿನಲ್ಲಿ ಇತ್ತು. ಅವಳ ಕಣ್ಣಿನಲ್ಲಿ ಆ ದಿನ ಹೊಸ ಉತ್ಸಾಹ ಮೂಡಿತ್ತು. ಆದಿತ್ಯ ಎಲ್ಲರಿಗೂ ಶಿಕ್ಷಕನಾಗಿದ್ದರೂ ಮೀರಾಳಿಗೆ ಅವನು ಒಂದೇ ಸಮಯದಲ್ಲಿ ಮಾರ್ಗದರ್ಶಕ, ಸ್ನೇಹಿತ, ಪ್ರೇರಕನಾಗಿದ್ದ. ಅವಳ ಆತ್ಮವಿಶ್ವಾಸ ಹೆಚ್ಚಿಸುತ್ತಾ ಅವಳ ಕನಸುಗಳನ್ನು ದೊಡ್ಡದಾಗಿಸಲು ಅವನು ನೀಡಿದ ಪ್ರೋತ್ಸಾಹ ಅವಳಿಗೆ ಹೊಸ ಶಕ್ತಿ ನೀಡಿತು. ಮೀರಾಳ ಜೀವನದ ಮೊದಲ ಅಧ್ಯಾಯ ಹೀಗೆ ಹೂವಿನಂತೆ ಅರಳತೊಡಗಿತು. ಆದರೆ ವಿಧಿಯ ಪುಸ್ತಕದಲ್ಲಿ ಇನ್ನೂ ಅನೇಕ ಪುಟಗಳು ಬಾಕಿಯಿದ್ದವು. ಅವಳಿಗೆ ತಿಳಿಯದಿದ್ದಂತೆಯೇ ಆ ಶಾಂತ ಮುಖದ ಹಿಂದೆ ಒಂದು ನೋವು, ಒಂದು ಮೌನದ ಕಥೆ ಅಡಗಿಕೊಂಡಿತ್ತು. ಮಳೆಯ ಹನಿಗಳು ಮತ್ತೆ ಕಿಟಕಿಯ ಮೇಲೆ ಬೀಳುತ್ತಾ ಇದ್ದವು. ಮೀರಾ ತನ್ನ ದಿನದ ಕೊನೆ ಪುಟ ಬರೆಯುತ್ತಿದ್ದಳು. ಆದರೆ ಜೀವನದ ನಿಜವಾದ ಕಥೆ ಈಗಷ್ಟೇ ಆರಂಭವಾಗಿತ್ತು. ಕಾದಂಬರಿಯ ಮುಂದಿನ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳುತ್ತೇನೆ. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ stay tune, bye bye, take care.